ಹಾಯ್ ಎಲ್ರಿಗೂ ನಮಸ್ಕಾರ, welcome back to my channel. ನಾನು ನಿಮ್ಮ Ramya Naveen. ಫ್ರೆಂಡ್ಸ್, ದೀಪಾವಳಿಯ ಎರಡನೇ ದಿನ. ಸೊ ಇವತ್ತು ಲಂಚ್ ಪ್ರಿಪೇರ್ ಮಾಡ್ತಾ ಇದ್ವಿ. ಬ್ರೇಕ್ಫಾಸ್ಟ್ ಆಗೋಯ್ತು. ನಾನು ಆ್ಯಕ್ಚುಲಿ ಈಗ ವ್ಲಾಗ್ ಶುರು ಮಾಡಿರೋದು ಹನ್ನೆರಡುವರೆಯಿಂದ. ಟೈಮ್ ಬಂದು ಈಗ ಟ್ವೆಲ್ ತರ್ಟಿ ಆಗಿದೆ. ಪತಿದೇವರು ಅಪರೂಪಕ್ಕೆ ತರಕಾರಿ ಹೆಚ್ಕೊಡ್ತಾ ಇದ್ದಾರೆ. ಇವತ್ತು ಪೂರಿ ಮತ್ತು ಸಾಗು ಮಾಡೋಣ ಅಂತ ಅಂದ್ಬಿಟ್ಟು ಮಾಡ್ತಾ ಇದ್ದೀವಿ. ಮಾಡೋದಕ್ಕೆ ಪ್ರಿಪ್ರೇಷನ್ ಮಾಡ್ಕೋತಾ ಇದ್ದೀವಿ. ಬೀನ್ಸ್ ಕಟ್ ಮಾಡಾಗಿದೆ, ಈಗ ಕ್ಯಾರೆಟ್ ಕಟ್ ಮಾಡ್ತಿದ್ದಾರೆ. ನವೀನ್ ಹೇಳಿ, ಮೂರು ದಿನದಿಂದ ರಜಾ, ಫುಲ್ ಮಜಾ.
ಹೇಳಪ್ಪ. ಅಲ್ಲ, ಮೂರು ದಿನದಿಂದ ಅಂದರೆ ನಿನ್ನೆ ರಜಾ ಇದ್ರು ಮಂತ್ ಎಂಡು ಕೆಲಸ ಮಾಡಿಸಿದ್ರು ಬಿಡು.
ಹ್ಞೂ
ಇವತ್ತು ನಾಳೆ ನಾಡಿದ್ದು ಮೂರು ದಿನ ಹೆಂಗೋ ರಜಾ ಐತೆ.
ಹ್ಞೂ
ಮಂತ್ ಎಂಡಲ್ಲಂತೂ ರಜೆ ಇದ್ರು ರಜಾ ಇದ್ರೂ ಅದು ಕನ್ಸಿಡರ್ ಮಾಡೋಕ್ಕಾಗಲ್ಲ, ವರ್ಕ್ ಪ್ರೆಷರ್ ಇದ್ದೇ ಇರ್ತದೆ.
ಅದು ಕನ್ಸಿಡರ್ ಇರಲ್ಲ, ಅದು ವರ್ಕ್ ಪ್ರೆಷರ್ ಇದ್ದೇ ಇರುತ್ತೆ.
ಇವತ್ತೇನೋ ರೆಸ್ಟ್ ಮಾಡವ, ಹೆಂಗೋ ರಜಾ ಒಂದು ಮೂರು ದಿನ, ಟ್ರಿಪ್ ಅಂತೂ ಹೊರಗಡೆ ಮಾಡೋಕ್ಕಾಗಲ್ಲ.
ಈಗ ನೋಡು, ನಾವು ಹೊರಗಡೆ ಹೋಗೋದಿದ್ದಿದ್ರೆ ಆರಾಮ್ಸೆ ತ್ರೀ ಡೇಸ್ ಹೋಗ್ಬೋದಿತ್ತು.
ಹೊರಗಡೆ ಹೋಗೋದಿದ್ದಿದ್ರೆ ಈಗ ಮೂರು ದಿನ ಆರಾಮಾಗಿ ಎಲ್ಲಾದರೂ ಹೋಗ್ಬೋದಿತ್ತು. ಬಟ್ ಈ ಥರ ರಜೆ ಇದ್ದ ಇದ್ದಾಗ ಏನಾದರೂ ರೆಸ್ಟ್ ಮಾಡವ ಅಂದರೂ ಬಿಡಲ್ಲ ನಾನು ಹೆಂಡ್ತಿ.
ಏನು ಬಿಡಲ್ಲ, ಅಬ್ಬಬ್ಬಬ್ಬ, ಏನು ಒಂದು ತರಕಾರಿ ಕಟ್ ಮಾಡ್ಕೊಡ್ತಿರೋದಕ್ಕೆ ಅದು ಮಾಡು ಇದು ಮಾಡು ಅಂತ ಏನೂ ಮಾಡಿಲ್ಲ.
ಅದನ್ನು ಕಟ್ ಮಾಡು, ಇದನ್ನು ಕಟ್ ಮಾಡು. ಹಂಗಲ್ಲ, ನೀನು ಮಾಡು, ನೀನು ಮಾಡಲಿಲ್ಲ ಅಂದ್ರೆ ನಾನು ಮಾಡ್ತೀನಿ. ಬಟ್ ಏನಪ್ಪ ಅಂದರೆ ಪಾಪ ನನಗೋಸ್ಕರ
ಅವ್ರಿಗೆ ಏನಂದರೆ ಆರಾಮಾಗಿ ಫೋನ್ ಇಟ್ಕೊಂಡು ಟಿ ವಿ ಮುಂದೆ ಸೋಫಾ ಮೇಲೆ ಮಲ್ಕೊಂಡು, ಈ ಕಡೆ ಟಿ ವಿನೂ ಆನ್ ಆಗಿರಬೇಕು, ಕೈಯಲ್ಲಿ ಫೋನು ಇರಬೇಕು, ಈ ಥರ ಅವರು ಆರಾಮ್ಸೆ ರೆಸ್ಟ್ ಮಾಡಬೇಕು ಅಂತ.
ಫ್ರೆಂಡ್ಸ್, ನಾನು ಹೊರಗಡೆ ಅಲ್ಲಿ ಇಲ್ಲಿ ಫ್ರೆಂಡ್ಸು ಯಾರೋ, ನನ್ನ ಹೆಂಡ್ತಿನೇ ನನ್ನ ಫ್ರೆಂಡ್ಸು, ನನಗೆ ಯಾರೋ ಫ್ರೆಂಡ್ಸ್ ಇಲ್ಲ. ಅಲ್ಲ ಇದ್ದರು ನನಗೀಗ ಯಾರು
ಫ್ರೆಂಡ್ಸ್ ಅಂತ ಇದ್ದಾರೆ, ಬಟ್ ಈ ಥರ ಹೊರಗಡೆ ಎಲ್ಲ ಹೋಗಿ ಈಗ ಟೈಮ್ ಸ್ಪೆಂಡ್ ಮಾಡ್ಕೊಂಡು ಬರೋದು ಆ ಥರ ಎಲ್ಲ ಇವರು ಹೋಗೋದೇ ಇಲ್ಲ ಈಗ.
ಆ ಥರ ಇಲ್ಲ, ನಾನು ಹೋಗಲ್ಲ.
ಸೊ ನನಗೆ ಅವರೇ ಬೆಸ್ಟ್ ಫ್ರೆಂಡು, ಅವ್ರಿಗೆ ನಾನೇ ಬೆಸ್ಟ್ ಫ್ರೆಂಡು.
ಹ್ಞೂ,
ನಾವಿಬ್ಬರೇ ಜಾಸ್ತಿ ಆದಷ್ಟು ಫ್ರೀ ಟೈಮ್ ಸಿಕ್ಕಿದೆ ಅಂದರೆ ನಾವಿಬ್ಬರೇ ಒಟ್ಟಿಗೆ ಟೈಮ್ ಸ್ಪೆಂಡ್ ಮಾಡೋದಕ್ಕೆ ಇಷ್ಟಪಡ್ತೀವಿ.
ಇಷ್ಟಪಡ್ತೀವಿ.
ಸೊ ಇವತ್ತು ಸ್ವಲ್ಪ ತರಕಾರಿ ಕಟ್ ಮಾಡಿಕೊಡಿ ಅನ್ನಲ್ಲ, ಅವ್ರಿಗೆ ಈ ಕೆಲಸ.
ಪಾಪ ಪಾಪ ಅವಳು ಎಷ್ಟು ಹಾರ್ಡ್ ವರ್ಕ್ ಅಂದರೆ ಈಗ ಮಾಡ್ಕೊಳ್ಳೋಳು ಅವಳೇನೇ, ಇದೇನು ದೊಡ್ಡ ವಿಷಯ ಅಲ್ಲ.
ನನಗೇನು ವೆಜಿಟೇಬಲ್ಸ್ ಕಟ್ ಮಾಡೋದು ದೊಡ್ಡ ವಿಷಯ ಅಲ್ಲ, ಬಟ್ ಒಂದೇ ಕಡೆ ಕುತ್ಕೊಳ್ಳೋದು ನಂಗೆ ಸ್ವಲ್ಪ.
ಕಟ್ ಮಾಡೋದು ದೊಡ್ಡ ಅವಳಿಗೆ ಪಾಪ ಕಾಲು ನೋವು ಬೇರೆ ಬರ್ತಾ ಇದೆ, ಸಿಕ್ಕಾಪಟ್ಟೆ ಕಾಲು ನೋವು ಬರ್ತಾ ಇದೆ, ನಿಲ್ಲಕ್ಕಾಗಲ್ಲ. ಅಡುಗೆ ಮನೆಯಲ್ಲಿ ಅವ್ರಿಗೊಂದು ಒಂದು ಪ್ಲ್ಯಾನ್ ಮಾಡಿದ್ವಿ, ಒಂದು ಹೈಟದು ಚೇರ್ ಬರ್ತಾ ತಗೊಳ್ಳೋಣ ಅವಳಿಗೆ ಅಂತ.
ನಾನು ಅದಕ್ಕೆ ಬೇರೆ ಇನ್ನೊಂದು ಎರಡು ತಿಂಗಳು ಸರಿ ಹೋಗುತ್ತೆ ಸುಮ್ಮನೆ ರೀ. ಪ್ರೆಗ್ನೆನ್ಸಿಯಲ್ಲಿ ಕಾಲು ನೋವು ಕಾಮನ್ ಆಗಿರುತ್ತೆ ನಮಗೆ. ಕ್ಯಾಲ್ಶಿಯಮ್ಮು ಮತ್ತು ಮೆಗ್ನೀಷಿಯಮ್
ಪಾಪ ತುಂಬ ಹಾರ್ಡ್ ವರ್ಕ್ ಮಾಡ್ತಾಳೆ. ವ್ಯೂವರ್ಸು ಹೇಳ್ತಾ ಇರ್ತಾರೆ ರೆಗ್ಯುಲರ್ ವೀಡಿಯೋ ಮಾಡಿ ಮಾಡಿ ಅಂತ. ಪಾಪ ಅದಕ್ಕೆ ಅದು ಒಂದು ಮಾಡಲಿ, ರೆಗ್ಯುಲರಾಗಿ ವೀಡಿಯೋ ಮಾಡಲಿ, ಅವಳಿಗೂ ಕನ್ಸಿಸ್ಟೆನ್ಸಿ ಮೇಂಟೈನ್ ಮಾಡಲಿ, ಆ್ಯಕ್ಟಿವ್ ಆಗಿರಲಿ.
ಆ್ಯಕ್ಟಿವ್ ಆಗಿರ್ತೀವಿ ನಾವು ಒಂಥರ.
ಆಮೇಲೆ ಏನಾಗುತ್ತೆ, ವೀಡಿಯೋ ಮಾಡೋದ್ರಿಂದ ಆ್ಯಕ್ಟಿವ್ ಆಗುತ್ತೆ, ಇಲ್ಲಾಂದ್ರೆ ಸೋಂಬೇರಿತನ ಬಂದ್ಬಿಡುತ್ತೆ.
ನಿಜ, ನಾನು ಅಬ್ಸರ್ವ್ ಮಾಡಿದ್ದೀನಿ, ಮಲ್ಕೊಂಡೇ ಇದ್ದರೆ ಒಂಥರ ಅವತ್ತು ಡೇ ಎಲ್ಲ ಒಂಥರ ಚೆನ್ನಾಗೇ ಇರಲ್ಲ.
ಆಮೇಲೆ ಇನ್ನೊಂದೇನಪ್ಪ ಅಂದರೆ, ನಾನು ಈ ಥರ ಏನಾದರೂ ಸಪೋರ್ಟ್ ಮಾಡಿದ್ರೆ ಅವ್ರಿಗೆ ಸ್ವಲ್ಪ ಖುಷಿ ಆಗ್ತದೆ, ಅವ್ರಿಗೆ ಇನ್ನೂ ಸ್ವಲ್ಪ ಎನರ್ಜಿ ಬೂಸ್ಟ್ ಆಗುತ್ತೆ.
ಹ್ಞೂ, ನನಗೆ ಇನ್ನೊಂದು ಏನು ಗೊತ್ತಾ ನವೀನ್, ಕಿಚನಲ್ಲಿ ನಂಗೆ ಒಬ್ಬಳೇ ನಿಂತ್ಕೊಂಡು ಅಡುಗೆ ಮಾಡೋಕ್ಕೆ ಬೇಜಾರು, ನೀನು ಇದ್ದರೆ ಚೆನ್ನಾಗಿರುತ್ತೆ.
ಅದಕ್ಕೆ ಹೇಳ್ದದು ಗಂಡ ಹೆಂಡತಿಗೆ ಸಪೋರ್ಟ್ ಮಾಡಿದ್ರೆ ಹೆಂಡತಿ ಏನು ಬೇಕಾದ್ರೂ ಮಾಡ್ತಾಳೆ.
ಹ್ಞೂ ಹ್ಞೂ ನೀ ನಿಮ್ಮ ಥರ ನಿಮಗೆ ನಾನು ಸ್ವಲ್ಪ ಪುಷ್ ಮಾಡಬೇಕು, ನಿಮ್ಮ ಕೈಲಿ ಆಗುತ್ತೆ ನವೀನ್ ಅಂತ ಅಂದ್ಕೊಂಡು ಏನು ಬೇಕಾದರೂ ಮಾಡ್ತಾರೆ.
ಅದಕ್ಕೆ ಹ್ಞೂ ಆಯಿತು.
ಇಲ್ಲ ಅಂದರೆ ಏನೂ ಮಾಡಲ್ಲ, ಸುಮ್ಮನೆ ಇರ್ತಾರೆ. ಸೊ ನಾನು ಅವಾಗವಾಗ ಹೇಳ್ತಾನೆ ಇರ್ತೀನಿ, ನೀವು ನವೀನ್ ನಾನು ಏನು ಹೇಳಿಲ್ಲ ಅಂದರೆ ನೀವು ಮಾಡೋದೇ ಇಲ್ವಲ್ಲ ಅಂತ ಹೇಳ್ತಾನೆ ಇರ್ಬೇಕು ಅವ್ರಿಗೆ, ಅದನ್ನು ಮಾಡಿ ಇದನ್ನು ಮಾಡಿ ಅಂತ.
ಬಟ್ ಇದು ನೆನಪಿಸ್ತಿರ್ಬೇಕು ನನಗೆ, ನೆನಪಿಸ್ತಿರ್ಬೇಕು.
ಹ್ಞೂ ಈಗ ನಾನು ಪೂರಿಗೆ ಹಿಟ್ಟು ಕಲಸಿಟ್ಟಿದ್ದೀನಿ. ಈಗ ಇವರು ಹೌದಾ,
ಸ್ವಲ್ಪ ಚಾಕು ಯಾಕೋ ಮೊಂಡಾಗ್ಬಿಟ್ಟಿದ್ಯಾ? ಹ್ಞೂ, ಶಾಣೆ ಇಡಿಸ್ಬೇಕು ಇದಕ್ಕೆ.
ಏನು ಇಡ್ಸ್ಬೇಕು
ಶಾಣೆ
ನಂಗೆ ಗೊತ್ತಿಲ್ಲ, ಇದೆ ಫಸ್ಟ್ ಟೈಮ್ ವರ್ಡ್ ಕೇಳ್ತಿರೋದು ನಾನು.
ಶಾಣೆನ ಏನು
ಹಂಗೇನದ? ಏ ನಿನಗೆ ಕರೆಕ್ಟಾಗಿ ಗೊತ್ತಿಲ್ಲ.
ಹಾಂ, ಶಾಣೆ ಶಾ ಏನು ಶಾಣೆ ಶಾರ್ಪ್ ಮಾಡಿ.
ಏ ಬಿಡು, ಶಾರ್ಪ್ ಮಾಡಿಸ್ಬೇಕು ಅಷ್ಟೇ. ಹ್ಞೂ ಅದಕ್ಕೆ ಯಾಕೆ ತಲೆ ಕೆಡ್ಸ್ಕೋಬೇಕು?
ಏ ಅದು ಕನ್ನಡಪ್ಪ, ಇವತ್ತು ಕನ್ನಡ ರಾಜ್ಯೋತ್ಸವ, ಕನ್ನಡದಲ್ಲಿ ಮಾತಾಡಬೇಕು.
ಓಕೆ, ಈಗ ನಾವು ಒಂದು ಸ್ವಲ್ಪ ಹೊತ್ತು ಒಂದು ಒಂದು ಹತ್ತು ನಿಮಿಷ
ಆಂಗ್ಲ ಭಾಷೆ ಬಳಕೆ ಮಾಡದೇನೆ ಹಾಂ
ಬಳಕೆ ಮಾಡದೇ ಇರೋ ಹಾಗೆ ಬರೀ ಕನ್ನಡದಲ್ಲಿ, ಅಂದರೆ ನ್ಯಾಚುರಲ್ ಆಗು ಇರಬೇಕದು, ಆಯಿತಾ?
ನ್ಯಾಚುರಲ್ ಆಗಿ ಇರಬೇಕು.
ಬ ಫುಲ್ ನೋಡು ಪೂರ್ತಿಯಾಗಿ ನಾನು ಅದನ್ನ ಅಲ್ಲ, ಏ ನಾನು ಇನ್ನೂ ಟಾಸ್ಕೇ ಕೊಟ್ಟಿಲ್ಲ.
ಹ್ಞೂ, ಔಟ್ ಅದಲ್ಲ.
ಫಸ್ಟ್ ಕೇಳಿಸ್ಕೊ, ಫಸ್ಟ್ ಕೇಳಿಸ್ಕೊಬಿಡಿ.
ಹ್ಞೂ
ಏನು ಗೊತ್ತಾ, ಈಗ ಒಂದು ಹತ್ತು ನಿಮಿಷ ಒಂದೇ ಒಂದು ಸಿಂಗಲ್ ವರ್ಡ್ ಕೂಡ ಇಂಗ್ಲೀಷ್ ಯೂಸ್ ಮಾಡಬಾರ್ದು.
ಹ್ಞೂ ಮಾಡಿದ್ರಲ್ಲ,
ನಾನು ಇನ್ನೂ ಟಾಸ್ಕ್ ಶುರು ಮಾಡಿಲ್ಲ, ಸ್ಟಾರ್ಟ್ ಅಂತೀನಿ ಅವಾಗ್ಲಿಂದ, ಆಯ್ತಾ?
ಆಯಿತು, ಓಕೆ, ಶಾಣೆ
ಆಗಲೇ ಓಕೆ ಅಂತ. ಹಾಂ, ಎಷ್ಟು ಕಷ್ಟ ಆಗುತ್ತೆ ನೋಡೋಣ, ಟ್ರೈ ಮಾಡೋಣ ಒಂದು ಐದು ಹತ್ತು ನಿಮಿಷ.
ಆಯಿತು, ನೋಡೋಣ, ಆಯಿತು. ಹ್ಞೂ, ಈ ಕ್ಯಾರೆಟ್ ಕಟ್ ಮಾಡೋಷ್ಟರಲ್ಲಿ
ಹಾಂ ಹೌದಾ? ಹಾಂ
ಕ್ಯಾರೆಟ್ಗೆ ಏನಂತಾರೆ?
ಗೊತ್ತಿಲ್ಲ, ಕ್ಯಾರೆಟ್ ಗೊತ್ತಿಲ್ಲ ಅಂದರೆ ಈಗಲಿಂದ ಸ್ಟಾರ್ಟ್ ಮಾಡೋಣ,
ಆಯ್ತು, ಶುರು ಮಾಡೋಣ ಮಾಡೋಣ
ಶುರು ಮಾಡೋಣ. ಶುರು ಅಂತೀನಿ, ಆಗ್ಲಿಂದ
ಶುರು.
ಶುರು. ಕೇಳಲಾ? ಏನು ಕ ಏನನ್ನ ಕತ್ತರಿಸ್ತಾ ಇದ್ದೀರಾ ನೀವು?
ಕೇಳು. ಇದು
ಒಂದು ತರಕಾರಿ, ಕೇಸರಿ ಕಲರ್ ಇದೆ.
ಒಂದು ತರಕಾರಿ, ಕೇಸರಿ ಕಲರ್ ಇದೆ, ಕೇಸರಿ ಬಣ್ಣ ಇದೆ,
ಬೇ ಅಯ್ಯೋ ನಾನೇ ಔಟ್ ಆಗೋದು
ಕೇಸರಿ ಬಣ್ಣ.
ನೋಡು. ಬರೀ ಐದೇ ಐದು ನಿಮಿಷನೂ ನಾವು ಮಾತಾಡೋಕ್ಕಾಗಲಿಲ್ಲ.
ಹ್ಞೂ,
ಹ್ಮ್
ನಾನು ಸಾಮಾನ್ಯವಾಗಿ ಆಂಗ್ಲ ಪದ ಬಳಕೆ ಮಾಡುವುದಿಲ್ಲ.
ಹ್ಞೂ ಹಿಂಗೆಲ್ಲ ಮಾತಾಡಂಗಿಲ್ಲ, ಜನರಲಾಗಿ ಮಾತಾಡಬೇಕು. ಮಾಡುವುದಿಲ್ಲ ಆ ಥರ ಒಂಥರ ಅಂದರೆ ನೀನು ಕಣ್ ಕಂಟ್ರೋಲ್ ಮಾಡ್ಕೊಂಡು ಮಾತು, ನಾನು ಔಟ್ ಬಿಡು, ಕಂಟ್ರೋಲ್ ಮಾಡ್ಕೊಂಡು ಮಾತಾಡ್ತಿದ್ಯಾ ಅಂತ.
ಹಾಗೇನಿಲ್ಲ ಅಪ್ಪ, ನಾನು ಸಾಮಾನ್ಯವಾಗಿ ಮಾತಾಡ್ತಿದ್ದೀನಿ.
ಹ್ಞೂ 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 ಈಗ ಸರಿ, ನಾನು ಕೆಲಸ ಇದೆ ಈಗ.
ಈಗ ನೀವು ಹೊರಗುಳಿದಿದ್ದೀರ ಅಂದ್ಬಿಟ್ಟು ನನ್ನ ಭಾಷೆ ನನ್ನ ಬಾಯಲ್ಲಿ ಆಂಗ್ಲ ಪದನ ಬರೆಸ್ಬೇಕು ಅಂತ ಏನೇನೋ ಏನೇನೋ ಮಾಡಂಗಿಲ್ಲ.
ಏ ಬರ್ಸ್ಲೇಬೇಕು ಅಂದರೆ ಎಷ್ಟೊತ್ತು? ಏನೇನೋ ಮಾಡಂಗಿಲ್ಲ. ಈಗ ಪೂರಿ ಎಲ್ಲ ಮಾಡಿ ಊಟ ಎಲ್ಲ ಮಾಡ್ಕೊಂಡಾದ್ಮೇಲೆ ಅಮ್ಮಂಗೂ ಕೊಟ್ಬಿಟ್ಟು ಅಕ್ಕನ ಮನೆಗೆ ಹೋಗ್ಬಿಟ್ಟು ಬರೋಣ ಒಂದು ರೌಂಡ್, ಬೇಜಾರಾಗ್ತಾ ಇದೆ.
ಹ್ಞೂ ಹ್ಞೂ ಖಂಡಿತವಾಗಿ ಹೋಗೋಣ.
ಹೋಗೋಣ. ಯಾವ್ದ್ರಲ್ಲಿ ಹೋಗೋಣ?
ನಾವು ನಮ್ಮ ನಾಲ್ಕು ಚಕ್ರದ ವಾಹನದಲ್ಲಿ ಹೋಗೋಣ.
ಅದ್ರಲ್ಲಿ ಹೋಗೋಣ, ಬೈಕಲ್ಲಿ ಹೋಗೋಣ?
ಬೇಡ, ನಮ್ಮ ನಾಲ್ಕು ಚಕ್ರದ ವಾಹನ ಸಾಕು, ದ್ವಿಚಕ್ರ ವಾಹನ ಬೇಡ.
ನಾಳೆ ಆಫೀಸ್ ಇದೆಯಾ?
ಖಂಡಿತವಾಗ್ಲೂ ಇದೆ.
ನಾಳೆ ಏನೇ ಇದೆ?
ನಾಳೆ ಇಲ್ಲ, ನಾಳೆ ಇಲ್ಲ, ನಾಳೆ ನಮ್ಮ ಕಚೇರಿ ರಜೆ ಉಂಟು ಮಾರಾಯ್ತಿ.
ನಾಳೆ ನಾಳೆ ಆಫೀಸ್ ಇದ್ ಇಲ್ಲ ತಾನೆ?
ಇಲ್ಲ ಇಲ್ಲ,
ಸಂಡೇನೂ ಇಲ್ಲ ತಾನೆ? ಹ್ಞೂ ಸರಿ ಆಯಿತು.
ಸಂಪೂರ್ಣವಾಗಿ ವಿಶ್ರಮಿಸಬೇಕು ನಾವು.
ಹ್ಞೂ ನೀನು ಹಿಡ್ದು ಮಾತಾಡ್ತಿದ್ಯಾ, ಯೋಚನೆ ಮಾಡಿ ಮಾತಾಡ್ತಿದ್ಯಾ. ಏ ಹೋಗಪ್ಪ ಸಾಕು.
ರಮ್ಯಾ, ಇವತ್ತಿನ ಸ್ಪೆಷಲ್ಲು ಏನು ಅಂತ ಆವಾಗಲೇ ಹೇಳಿದ್ಯಾ?
ಪೂರಿ ಮತ್ತು ಸಾಗು ಮಾಡ್ತಾ ಇದ್ದೀನಿ.
ಹೌದು.
ಆ್ಯಕ್ಚುಲಿ ಇವತ್ತು ನಾನು ತುಂಬ ಕ್ವಿಕ್ಕಾಗಿ ಸಾಗು ಮಾಡ್ಕೋಬೋದು. ಯಾವ ಥರ ಅಂತ ಹೇಳ್ತಾ ಇದ್ದೀನಿ. ಈಗ ತೆಂಗಿನಕಾಯಿ.
ಏನು ತಿಂತಾ ಇದೀಯಾ? ಸಬಾಸ್,
ಅದೇನು ಗೊತ್ತಾ, ಫ್ರೆಶ್ ಆಗಿ ತೆಂಗಿನಕಾಯಿ ಹೋಳು ಹೊಡಿತೀವಲ್ಲ, ಆಗ ಕಾಯಿ ಇರುತ್ತಲ್ಲ, ಚೆನ್ನಾಗಿರುತ್ತೆ ಅಲ್ವಾ? ನಿಮ್ಗೆ ಯಾರಿಗಾದ್ರೂ ಇಷ್ಟನಾ ಕಮೆಂಟ್ ಮಾಡಿ ಅಂತ.
ನಾನು ತಿಂತಾ ಇದ್ದೀನಿ.
ಹ್ಮ್ ಅದನ್ನ ಬೇರೆ ತೋರಿಸ್ಬೇಕಾ ಚೀ. ಈಗ ನಾನು ಕ್ಯಾರೆಟು ಮತ್ತು ಬೀನ್ಸ್ನ ಆಲ್ರೆಡಿ ಬೇಯಿಸಿಟ್ಕೊಂಡಿದ್ದೀನಿ. ಈಗ ಇದು ವಿಷಲ್ ಬಂದಿದೆ, ಆರ್ತಿದೆ. ಅದಕ್ಕೆ ಹಸಿ ಬಟಾಣಿನ ನೆನೆಸಿಟ್ಕೊಂಡಿದ್ದೀನಿ. ಈಗ ಇದಕ್ಕೆ ಮಸಾಲೆ ರೆಡಿ ಮಾಡ್ಕೋತಾ ಇದ್ದೀನಿ. ಇಲ್ಲಿ ಏನೇನು ಹಾಕಿದ್ದೀನಿ ಅಂತ ಹೇಳ್ತೀನಿ ನೋಡಿ. ತೆಂಗಿನಕಾಯಿ ಒಂದೆರಡು ಟೇಬಲ್ ಸ್ಪೂನ್ ಕಡಲೆ, ಸ್ವಲ್ಪ ಥಿಕ್ನೆಸ್ ಬರೋದಕ್ಕೆ ಚಕ್ಕೆ, ಲವಂಗ, ಏಲಕ್ಕಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಶುಂಠಿ, ಬೆಳ್ಳುಳ್ಳಿ ಮತ್ತು ಹಸಿಮೆಣ್ಸಿನ್ಕಾಯಿ. ನಾನು ಒಂದು ಐದರಿಂದ ಆರು ಹಸಿಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ. ಸೊ ಇದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡು ಸ್ವಲ್ಪ ನೀರು ಹಾಕ್ಕೊಂಡು ಚೆನ್ನಾಗಿ ಪೇಸ್ಟ್ ಮಾಡ್ಕೋಬೇಕು. ಇದಿಷ್ಟು ಮಸಾಲೆ ಇದಕ್ಕೆ. ಸೊ ಈಗ ರುಬ್ಕೊಬಿಡೋಣ.
ನಮ್ಮನೆ ಯಾಕೆ ಯಾವಾಗಲೂ ಇಷ್ಟು ಚಿಕ್ಕದನ್ನು ಯೂಸ್ ಮಾಡ್ತೀವಿ?
ಸಾಕಲ್ಲ ಇಬ್ಬರಿಗೆ?
ಹೌದಾ?
ತುಂಬ ದೊಡ್ಡ ಜಾರ್ ಏನಕ್ಕೆ ಯೂಸ್ ಮಾಡಲ್ಲ ಅಂತನಾ?
ಹಾಂ ಹಾಂ,
ಹ್ಞೂ, ಜಾಸ್ತಿ ರುಬ್ಬೇಕಾದ್ರೆ ನವೀನ್ ಇದ್ರದ್ದು ಮುಚ್ಚಳನೇ ತೊಗೊಂಡು ಬಂದಿಲ್ಲ ಅನ್ಸುತ್ತೆ. ನಾನು ಹಿಂದೆ ಆಂಟಿ ತೊಳೆದಿಟ್ಬಿಟ್ಟು ಹೋಗಿದ್ರಲ್ಲ, ಅವ್ರು ಇವತ್ತು ಒಳಗಡೆ ಇಟ್ಟಿಲ್ಲ.
ಸರಿ, ತಗೊಬರ್ತೀನಿ.
ಮೊದಲನೇದಾಗಿ ಒಂದು ಪಾತ್ರೆಗೆ ಎಣ್ಣೆ ಹಾಕಿ ಅದಕ್ಕೆ ಸ್ವಲ್ಪ ಜೀರಿಗೆ ಮತ್ತು ಸೋಂಪಕಾಳು ಇದ್ದರೆ ಹಾಕ್ಕೋಬೋದು, ಇಲ್ಲ ಅಂದರೆ ಆಪ್ಷನಲ್ ಅದು ಸೋಂಪಕಾಳು. ಅದಕ್ಕೆ ಸ್ವಲ್ಪ ಕಟ್ ಮಾಡಿ ಇಟ್ಕೊಂಡಿರೋಂಥ ಈರುಳ್ಳಿ ಮತ್ತು ಪಲಾವ್ ಎಲೆ ಹಾಕಿ ಈಗ ಫ್ರೈ ಮಾಡ್ಕೊತಾ ಇದ್ದೀನಿ. ಅದು ಚೆನ್ನಾಗಿ ಫ್ರೈ ಆದಮೇಲೆ ಒಂದು ಟೊಮ್ಯಾಟೊನ ಸಣ್ಣದಾಗಿ ಹೆಚ್ಚಿಟ್ಕೊಂಡು ಅದನ್ನು ಕೂಡ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ತುಂಬಾ ಕ್ವಿಕ್ಕಾಗಿ ಮಾಡ್ಕೋಬೋದು. ತರಕಾರಿಗಳೆಲ್ಲ ಮುಂಚೆನೇ ಹೆಚ್ಚಿಟ್ಕೊಬಿಟ್ರಂತೂ ತುಂಬ ಸಿಂಪಲ್. ಸೊ ಬೆಳಗ್ಗೆ ಟೈಮ್ ಬ್ರೇಕ್ಫಾಸ್ಟಿಗೆ ಎಲ್ಲ ಚೆನ್ನಾಗಿರುತ್ತೆ. ಈಗ ನಾನು ಮಸಾಲೆ ರುಬ್ಬಿಟ್ಕೊಂಡಿದ್ದೆ ಅಲ್ವಾ, ಆ ಈರುಳ್ಳಿ ಮತ್ತು ಟೊಮ್ಯಾಟೊ ಎಲ್ಲ ಚೆನ್ನಾಗಿ ಫ್ರೈ ಆದಮೇಲೆ ಈಗ ರುಬ್ಬಿಟ್ಕೊಂಡಿರೋಂಥ ಮಸಾಲೆನ ಸೇರಿಸ್ತಾ ಇದ್ದೀನಿ. ಸೊ ಈ ಮಸಾಲೆ ಹಸಿ ವಾಸನೆ ಹೋಗಬೇಕು, ಅಲ್ಲಿವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಸ್ವಲ್ಪ ನೀರು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಆ್ಯಂಡ್ ಖಾರ ನಮಗೆ ನೋಡ್ಕೊಂಡು ಹಾಕೋಬೇಕು ಹಸಿಮೆಣ್ಸಿನ್ಕಾಯಿನ. ನಮ್ಗೆ ತುಂಬ ಸ್ಪೈಸಿಯಾಗಿ ಬೇಕು ಅಂದರೆ ಒಂದೆರಡು ಹಸಿಮೆಣ್ಸಿನ್ಕಾಯಿ ಜಾಸ್ತಿನೇ ಹಾಕ್ಕೊಬೋದು.
ಈಗ ಅದು ಚೆನ್ನಾಗಿ ಹಸಿ ವಾಸನೆ ಹೋದಾದ್ಮೇಲೆ ಬೇಯಿಸಿಟ್ಕೊಂಡಿರೋವಂಥ ವೆಜಿಟೇಬಲ್ಸ್ ಏನಿರುತ್ತೆ ಅದು, ಹಾಗೆಯೇ ನೆನೆಸಿಟ್ಕೊಂಡಿದ್ದಂಥ ಬಟಾಣಿ. ಬಟಾಣಿ ಸ್ವಲ್ಪ ಜಾಸ್ತಿ ಆಗಿಬಿಡ್ತಾ ಅಂತ ನೋಡ್ತಾ ಇದ್ದೆ. ನವೀನ್ ಅಂದರು ಇಲ್ಲ ಚೆನ್ನಾಗಿರುತ್ತೆ, ನೆನೆಸಿಟ್ಟಿರೋ ಅಷ್ಟನ್ನು ಸೇರಿಸ್ಬಿಡು ಅಂದರು. ಸೊ ಅಷ್ಟನ್ನು ಹಾಕಿದೆ, ಚೆನ್ನಾಗಿರುತ್ತೆ. ಆ್ಯಂಡ್ ಇದಕ್ಕೆ ಆಲೂಗೆಡ್ಡೆ ಕೂಡ ಆ್ಯಡ್ ಮಾಡಿದ್ದೀನಿ, ನಾನು ಹೇಳೋದನ್ನು ಮರ್ತೋದೆ. ಸೊ ಬೀನ್ಸ್, ಕ್ಯಾರೆಟು, ಆಲೂಗೆಡ್ಡೆ ಆ್ಯಂಡ್ ಹಸಿ ಬಟಾಣಿ ಇದಿಷ್ಟನ್ನು ಯೂಸ್ ಮಾಡಿಕೊಂಡು ಸಾಗು ಮಾಡ್ತಿರೋವಂಥದ್ದು. ತುಂಬ ಫಾಸ್ಟಾಗುತ್ತೆ, ತುಂಬ ಟೇಸ್ಟಿಯಾಗೂ ಕೂಡ ಇರುತ್ತೆ. ಸೊ ಅದರಲ್ಲೂ ಪೂರಿ, ಚಪಾತಿ, ದೋಸೆ ಎಲ್ಲದ್ರ ಜೊತೆ ತುಂಬಾ ಚೆನ್ನಾಗಿರುತ್ತೆ. ಇದಕ್ಕೀಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಬಿಟ್ಟು ಚೆನ್ನಾಗಿ ಬೇಯಿಸ್ಕೊಂಡ್ರೆ ಸಖತ್ತಾಗಿರುವಂಥ ಬಿಸಿ ಬಿಸಿಯಾದಂಥ ಸಾಗು ಪೂರಿ, ಚಪಾತಿ, ದೋಸೆ ಎಲ್ಲದ್ರ ಜೊತೆಗೆ ತುಂಬ ಚೆನ್ನಾಗಿರುತ್ತೆ. ಫ್ರೆಂಡ್ಸ್, ಲಾಸ್ಟ್ ಮೂಮೆಂಟಲ್ಲಿ ನವೀನ್ ಪ್ಲ್ಯಾನ್ ಚೇಂಜ್ ಮಾಡಿಬಿಟ್ರು. ಅವ್ರಿಗೆ ಆಯಿಲಿ ಐಟಮ್ಸ್ ಅಷ್ಟೊಂದು ಇಷ್ಟ ಆಗಲ್ಲ, ಅದಕ್ಕೇ ಚಪಾತಿ ಮಾಡ್ಕೊಬಿಡೋಣ, ಪೂರಿ ಬೇಡ ಅಂತ ಅಂದ್ಬಿಟ್ಟು. ಯಾಕೆ ಇಷ್ಟ ಆಗಲ್ಲ ನಿನಗೆ?
ಏನು ಪೂರಿ ಮುಂಚೆಯಿಂದ ಇಷ್ಟ ಆಗಿಲ್ಲ.
ಸೊ ಅವ್ರಿಗೋಸ್ಕರ ನಾನು ಪ್ಲ್ಯಾನ್ ಚೇಂಜ್ ಮಾಡಿ
ಹಾಂ, ಪೂರಿ ಅಷ್ಟೇ ಇಲ್ಲ, ಈ ದೋಸೆ, ಇಡ್ಲಿ.
ನೋಡಿ ಸಾಗು ಸಖತ್ತಾಗಿದೆ. ನಾನಂತೂ ವೆಯ್ಟ್ ಮಾಡ್ತಾಯಿದ್ದೀನಿ ಎಷ್ಟೊತ್ತಿಗೆ ತಿಂತೀನೋ ಅಂತ ಅಂದ್ಬಿಟ್ಟು. ಹೊಟ್ಟೆ ಹಸಿವಾಗ್ತಾಯಿತ್ತು ನನಗೆ. ಅದರಲ್ಲೂ ವೆಜ್ ಐಟಮ್ಸ್ ಅಂತೂ ಸಿಕ್ಕಾಪಟ್ಟೆ ಇಷ್ಟ ಆಗ್ತಿದೆ ಈಗ. ಸೊ ಫೈನಲಿ ಬಿಸಿ ಬಿಸಿಯಾದ ಚಪಾತಿ ಜೊತೆಗೆ ಸಾಗು ಸಖತ್ತಾಗಿದೆ ಅಂತಲೇ ಹೇಳ್ಬೋದು. ನೀವು ಕೂಡ ಟ್ರೈ ಮಾಡಿ ಒಂದ್ಸಲ, ತುಂಬಾ ಚೆನ್ನಾಗಿರುತ್ತೆ.
ಫ್ರೆಂಡ್ಸ್, ಅಂತೂ ಇಂತೂ ಊಟ ಆಯಿತು. ರಮ್ಯಾ ಸೂಪರಾಗಿ ಪ ಇದು ಪಲ್ಯ ಸಾಗು ಮಾಡಿದ್ಲು ಪೂರಿಗೆ.
ಬಟ್ ಇವರು ಚಪಾತಿ ಮಾಡಿಸ್ಕೊಂಡು
ನಾನು ಪೂರಿ ಬೇಡ ಕಣಮ್ಮ, ನಂಗೆ ಎಣ್ಣೆ ಜಡ್ಡು ಆಗಲ್ಲ ಅಂದ್ಬಿಟ್ಟು.
ಚೆನ್ನ ದೋಸೆ, ಚೆನ್ನ ದೋಸೆ ಸೂಪರ್.
ಹಾಂ ಓಕೆ ಮಗನೆ. ಮಮ್ಮಿ ಸಾಗು ಮಾಡಿದ್ರಲ್ಲ, ಹೆಂಗಿತ್ತು ಮಗನೆ?
ಮಮ್ಮಿ ಮಮ್ಮಿ ದೋಸೆ ತಿನ್ನೆ.
ಹಾಂ, ಚೆನ್ನಾಗಿತ್ತಾ?
ಚೆನ್ನಾಗಿತ್ತಾ? ಸೂಪರ್ ಅನ್ಲಿಲ್ವಾ ಅವ್ನು ಬಂದು ಅದನ್ನ ಹೇಳಿದ್ರು, ನನ್ಗೆ ಅರ್ಥ ಆಗ್ಲಿಲ್ಲ.
ಹಾಂ ಹಾಂ ಫ್ರೆಂಡ್ಸ್, ಅದು ಇನ್ ಡೀಟೇಲಾಗಿ ತೋರಿಸಿಲ್ಲ, ಬಟ್ ನೀವೇನಾದರೂ
ಏನ್ ಗೊತ್ತಾ, ವಿಡಿಯೋನು ಶೂಟ್ ಮಾಡ್ಕೊಂಡು ನಾವು ಸ್ಟಾರ್ಟ್ ಮಾಡಿದ್ದೇ ನಾನು ಲೇಟಾಗಿ, ಅಡುಗೆನೂ ಲೇಟ್ ಆಗಿಬಿಡುತ್ತೆ. ಆ್ಯಕ್ಚುಲಿ ನಾವು ಅಡುಗೆ ಮಾಡ್ಕೊಂಡು ತಿಂದಿದ್ದು ಎರಡೂವರೆ ಆಗೋಯ್ತು. ನಾನು ಎರಡು ಗಂಟೆ ಒಳಗಡೆ ಆಗಬೇಕು ಅಂದ್ಕೊಂಡೆ.
ಬಟ್ ತುಂಬ ಕ್ವಾಂಟಿಟಿನ ಕ್ವಾಂಟಿಟಿ ಜಾಸ್ತಿ ಮಾಡಿದ್ರಿ, ಪರ್ಫೆಕ್ಷನು ಇತ್ತು. ಉಪ್ಪು, ಹುಳಿ, ಖಾರ ಪ್ರತಿಯೊಂದು ತುಂಬ ಚೆನ್ನಾಗಿತ್ತು.
Thank you thank you thank you. ನಾವು ಹಂಗೆ ನಾವು ಹಂಗೆ ಅಂದರೆ
ನಾನು ಈ ಊಟಕ್ಕೆ ಗ್ಯಾರಂಟಿ ಕೊಡ್ತೀನಿ, ನೀವೇನಾದರೂ ಮನೇಲಿ ಮಾಡ್ಕೊಳಂಗಿದ್ರೆ ಖಂಡಿತ ಮಾಡ್ಕೊಳ್ಳಿ, ಸಖತ್ತಾಗಿತ್ತು.
ಟ್ರೈ ಮಾಡಿ, ಸಖತ್ತಾಗುತ್ತೆ. ಮತ್ತು ಸಾಗುಗೆ ಅಂದರೆ ವೆಜಿಟೇಬಲ್ಸ್ ಎಲ್ಲ ಸ್ವಲ್ಪ ಮುಂಚೆನೇ ನಾವು ರೆಡಿ ಮಾಡಿ ಇಟ್ಕೊಬಿಟ್ರೆ ಬೇಗ ಆಗುತ್ತೆ.
ಹ್ಞೂ
ಒಂದು ಸೀಸರಲ್ಲೇ ತೆಗ್ದಿದ್ರೆ ಬೇಗ ಆಗುತ್ತೆ ಆಗಿರೋದು.
ಸೀಸರ್ ತಗೋಬೇಕು ತಾನೆ. ಏನದು ಹಂಗ್ತಾನೆ, ಏನು ಬುಕ್ ಮಾಡಿದ್ಯಾ?
ಏ
ಏನು ಅವಾಗವಾಗ ಏನಾದರೂ ತರ್ಸ್ಕೊತಾನೆ ಇರ್ತಿಲ್ಲ, ಗಂಡ ಒಬ್ಬ ಇದ್ದಾನೆ, ಅವನಿಗೂ ಏನಾದ್ರು ತರಿಸ್ಬೇಕು ಅಂತ ಗೊತ್ತಾಗಲ್ವಾ?
ಇದೇ ನಾನು ತರ್ಸ್ಕೊಂಡಿರೋದ, ನೀವೇನಾದ್ರು ದುಡ್ಡು ಕೊಟ್ಟಿದ್ರಾ?
ಮತ್ತೆ
ಏ ಸುಮ್ಮನಿರಿ ನವೀನ್, ನನ್ಗೆ ಆಲ್ಮೋಸ್ಟ್ ಬರೋ ಕೊರಿಯರ್ಸ್ ಎಲ್ಲ ನನಗೆ ಕೊಲ್ಯಾಬ್ರೇಷನು ಪ್ರಮೋಷನ್ಗೆ ಬಂದಿರುತ್ತೆ.
ಹ್ಞೂ
ಇದು ಹಂಗೇನೆ ನಾರಿ ಬೊಟಿಕ್ ಅಂತ ಒಂದು ಇನ್ಸ್ಟಾಗ್ರಾಮಲ್ಲಿ ಪೇಜ್ ಇದೆ.
ಓಕೆ.
ಸೊ ಈಗ ಹೇಗಿದ್ರು ಅಕ್ಕನ ಮನೆಗೆ ಹೋಗೋಣ, ಊಟ ಊಟ ಎಲ್ಲ ಆಯಿತು, ಬೋರ್ ಆಗ್ತಾ ಇದೆ.
ಓ, ಗ್ರೀನ್ ಆಯಿತು, ಇವಾಗ ಆರೆಂಜಾ? ಹ್ಞೂ
ಇನ್ನು ಸಂಜೆ ದೀಪ ಹಚ್ಚಷ್ಟ್ರಲ್ಲಿ ಬಂದ್ರಾಯ್ತು, ಒಂದು ರೌಂಡ್ ಹೋಗಿ ಬರೋಣ ಅಂತ ನಾನು ಫುಲ್ ಡಿಸೈಡ್ ಆಗಿರ್ತೀನಿ. ನಂಗೆ ಈಗ ದಿನಗಳಾಗ್ತಾ ಇದೆ, ನಾನು ಎಲ್ಲೂ ಮಾಡ್ಬಾರ್ದು ಅಂತ
ಒಂದು ನಿಮಿಷ ಇರು, ಫ್ರೆಂಡ್ಸ್ ಏನು ಗೊತ್ತಾ, ನಿನ್ಗೈತೆ ನೀನು ಎಲ್ಲಾದರೂ ನನ್ನನ್ನು ಕರಿ, ನಿನಗೆ ಐತೆ, ನೀನೇ ಅರ್ಧ ನಾನು ಕರಿಯೋದು ಅಲ್ಕೆ ಅಲ್ಕೆ ಅಂತಾರೆ.
ಸುಸ್ತಾಗ್ಬಿಡುತ್ತೆ.
ಹಾಂ, ಈಗ ನಾನೇನೂ ಕರೆದಿಲ್ಲ, ಊಟ ಆಯ್ತಮ್ಮ ಹೋಗಿ ರೆಸ್ಟ್ ಮಾಡು ಅಂತ ಸುಮ್ಮನೆ ಟೆಸ್ಟ್ ಮಾಡಿದೆ ಏನಂತಾಳೆ ಅಂತ. ಇಲ್ಲ ಇಲ್ಲ, ಆಮೇಲೆ ಇದು ಬೇರೆ ಜಾಸ್ತಿ ಮಾಡಿದ್ರಲ್ಲ, ಸೊ ಅಕ್ಕನ ಮನೆಗೂ ಸ್ವಲ್ಪ ಟೇಸ್ಟ್ ಹಾಂ ಅಮ್ಮಂಗೆ ಕೊಟ್ಟು ಕಳ್ಸಾಯ್ತು.
ನಮ್ಮ ಅಮ್ಮಂಗೆ ಕೊಟ್ಟು ಕಳಿಸ್ದೆ,
ಅವರು ಈಗ ತಿಂದ್ಬಿಟ್ಟು ಫೋನ್ ಮಾಡಿದರು, ಏನು ಅಷ್ಟು ಚೆನ್ನಾಗಿ ಮಾಡಿದ್ಯಾ ಹಂಗೆ ಹಿಂಗೆ ಅಂದ್ಕೊಂಡು.
ಚೆನ್ನಾಗಿದೆ.
ಈಗ ಸ್ವಲ್ಪ ಈಗ
ನಮ್ಮ ಬಾವಂಗೆ ಇಷ್ಟ ಆಗುತ್ತೆ ಸಾಗು, ವೆಜಿಟೇಬಲ್ ಪಲ್ಯ ಅದೆಲ್ಲ. ಸೊ ಒಂದು ರೌಂಡ್ ಹೋಗಿ ಬರೋಣ. ಮನೇಲಿ ಏನು ಗೊತ್ತಾ, ಇಲ್ಲ ಮಲ್ಕೊಬೇಕು ರಾತ್ರಿ ಹೊತ್ತು. ನನಗೆ ನೀವು ಅಬ್ಸರ್ವ್ ಮಾಡಿರ್ಬೋದು, ಒಂಥರ ಕೆಲವು ಸಲ ಅನ್ಸ್ಬಿಡುತ್ತೆ ಡಾರ್ಕ್ ಸರ್ಕಲ್ಸ್. ರಾತ್ರಿ ಹೊತ್ತು ನಿದ್ದೆ ಆಗಲ್ಲ. ಲಾಸ್ಟ್ ಇನ್ ಥರ್ಡ್ ಟ್ರೈಮಿಸ್ಟರ್ ಏನಿರುತ್ತೆ,
ಹ್ಞೂ
ಯಾಕೆ
ನಾಯಿ ಏನೋ ಬೊಗಳ್ತಾ ಇದೆ ನೋಡು ಪಾಪ ಏನು.
ಏ ಬೇಡ ಹೋಗ್ಬೇಡ ಸುಮ್ಮನೆ ಕಚ್ಕಿಚ್ಬಿಟ್ಟದ ಆಮೇಲೆ.
ಹ್ಞೂ
ಥರ್ಡ್ ಟ್ರೈಮಿಸ್ಟರಲ್ಲಿ ಕರೆಕ್ಟಾಗಿ ನಿದ್ರೆ ಮಾಡೋಕ್ಕಾಗಲ್ಲ.
ಡೋರ್ ಕ್ಲೋಸ್ ಮಾಡು ಮಗನೆ, ಡೋರ್ ಕ್ಲೋಸ್ ಮಾಡು. ಹ್ಞೂ
ರಾತ್ರಿ ಹೊತ್ತು ಒಳ್ಳಾಡಿ ಒಳ್ಳಾಡಿ ಸಾಕಾಗುತ್ತೆ, ನಿದ್ರೆ ಮಾಡೋಕ್ಕಾಗಲ್ಲ. ಇನ್ನೇನಾದ್ರು ಮಧ್ಯಾಹ್ನ ಟೈಮು ನಿದ್ದೆ ಮಾಡಿಬಿಟ್ರೆ, ಈಗ ಊಟ ಆಯಿತು ಮಲ್ಕೊಬೋದಿತ್ತು, ಈಗಲೂ ಏನಾದ್ರು ನಿದ್ರೆ ಮಾಡಿದ್ರೆ ರಾತ್ರಿಗೆ ಇನ್ನೂ ನಿದ್ರೆ ಬರಲ್ಲ. ಹಾಗಾಗಿ ಸುಮ್ಮನೆ ಏನಕ್ಕೆ ನಿದ್ರೆ ಮಾಡೋದು, ಸ್ವಲ್ಪ ರಿಫ್ರೆಶ್ಮೆಂಟ್ ಕೂತ್ಕೊಂಡು ಮಾತಾಡ್ಕೊಂಡ್ ಬಂದಂಗೆ ಆಗುತ್ತೆ ಅಂದ್ಬಿಟ್ಟು ಹೋಗೋಣ ಅಂದ್ಕೊಂಡೆ.
ಆಯಿತು, ಇವಾಗ ಆ ಟಾಪಿಕ್ ಬಿಡು. ಸೀರೆ ಎಲ್ಲಿಂದ ಬಂತು ಏನು ಹೇಳು.
ಹೇಳ್ತೀನಿ ಅದೇ ಟೈಮ್ಗೆ ಆ್ಯಕ್ಚುಲಿ ಈ ಟಾಪಿಕ್ ಬಂದಿದ್ದು ಯಾಕೆ ಗೊತ್ತಾ, ಅದೇ ಟೈಮ್ಗೆ ಈಗ ಅಕ್ಕನ ಮನೆಗೆ ಹೊರಡಬೇಕು ಅಂತ ಅನ್ಕೊಂಡೆ.
ಹ್ಞೂ ಹ್ಞೂ
ನಾನು ಕೊಡೋವಂಥ ಟೈಲರ್ ಗಣೇಶ್ ಟೈಲರ್ ಶಾಪ್ ಇರೋದು ರಾಘವೇಂದ್ರ ನಗರಲ್ಲೇನೆ.
ಓ, ಎರಡು ಕೆಲಸನೂ
ಸೊ ಹೇಗಿದ್ರು ಅಕ್ಕನ ಮನೆಗೆ ಹೋಗ್ತೇವೆ. ಹ್ಞೂ, ಆ ಕೆಲಸ ಅಟ್ಲೀಸ್ಟ್ ನಮ್ಮ ಅಕ್ಕನ ಮನೆಗೆ ತಲುಪ ಅಳತೆ ಬ್ಲೌಸು ಒಂದು ಅಂಕಲ್ ಹತ್ರ ಪರ್ಮನೆಂಟಾಗಿ ಇಟ್ಬಿಟ್ಟಿದ್ದೀನಿ. ಆ ಸೀರೆ ಮೇ ಬಿ ಬೇರೆ ಬ್ಲೌಸ್ ಹೊಲ್ಸ್ಕೋಬೇಕಾಗುತ್ತೆ ನಾನು ಅವ್ರದ್ದು. ಯಾಕಂದರೆ ನಾನು ಒಂದು ತಿಂಗಳಲ್ಲಿ ಒಂದು ಐದರಿಂದ ಆರು ಸೀರೆ ಬ್ಲೌಸ್ ಸ್ಟಿಚ್ ಆಗ್ತಾ ಇರುತ್ತೆ, ಅದಕ್ಕೆ ಅಂಕಲ್ ಪರ್ಮನೆಂಟಾಗಿ ಇಟ್ಕೊಬಿಟ್ಟವ್ರೆ. ಈಗ ಸ್ವಲ್ಪ ಕನ್ಸೀವ್ ಆದಮೇಲೆ ಸ್ವಲ್ಪ ವೇರಿಯೇಷನ್ಸ್ ಆಗುತ್ತಲ್ಲ, ಅವ್ರಿಗೆ ನಾನು ಹೇಳಿದ್ದೀನಿ ಟೈಟ್ ಆಗುತ್ತೆ ಲೂಸ್ ಆಗುತ್ತೆ ಅಂತ, ಅವ್ರು ಅದನ್ನೇ ಕರೆಕ್ಟಾಗಿ ಸ್ಟಿಚ್ ಮಾಡಿಕೊಡ್ತಾರೆ. ಹೇಗಿದ್ರು ಹೋಗ್ತಿದ್ದೀನಲ್ಲ, ಅಕ್ಕನ ಮನೇಲಿ ಸೀರೆ ಇಟ್ಬಿಟ್ರೆ ಚಿಂಟು ಕೈಲಾದರೂ ಕೊಟ್ಟು ಕಳಿಸ್ಬಿಡ್ತಾಳೆ, ಇನ್ನು ಅಳತೆ ಬ್ಲೌಸ್ ಅಲ್ಲೇ ಇರುತ್ತೆ. ಸೊ ನಂಗೇನು ಗೊತ್ತಾ, ಪ್ರಮೋಷನ್ಗೆ ಸೀರೆ ಕಳಿಸ್ತಾರಲ್ಲ ಅವರು ಜಾಸ್ತಿ ಕಾಯಿಸ್ಬಾರ್ದು. ಸೊ ಎಷ್ಟು ಬೇಗ ಸಾಧ್ಯ ಆಗುತ್ತೋ ಅಷ್ಟು ಬೇಗ ಬ್ಲೌಸ್ ಸ್ಟಿಚ್ ಮಾಡಿಸಿ ಕೊಲಾಬ್ ಮಾಡಿಬಿಡ್ಬೇಕು.
ನೋಡಿ ಇವಾಗ ಬಂದಿರೋದು, ಆಲ್ರೆಡಿ ಕೊಟ್ಟು
ಆಗಲೇ ಇವತ್ತು ಬಂದಿದ್ದು ಜಸ್ಟ್ ನನಗೆ ಇನ್ನೇನು ಹೊರಡ್ಬೇಕು ಅನ್ಕೋತಾ ಇದ್ದೆ, ಪೋಸ್ಟ್ಮ್ಯಾನ್ ತೊಗೊಬಂದು ಕೊಟ್ಬಿಟ್ಟು ಹೋದ್ರು. ಸೊ ಹೇಗಿದ್ರು ಹೋಗ್ತಾ ಇದ್ದೀನಲ್ಲ, ಕೊಟ್ಬಿಡೋಣ ಅಂತ.
ಚೆನ್ನಾಗಿದೆ ಸ್ಯಾರಿ,
ಕಾಂಬಿನೇಷನ್ನು ಆರೆಂಜ್ ಪಿಂಕು ಅಲ್ವಾ, ಸಕ್ಕದಾಗಿರುತ್ತೆ.
ಚೆನ್ನಾಗಿದೆ.
ಈಗೆಲ್ಲ semi Mysore silk, crepe silk trend ಈಗ.
ಅದೇನು ಈ ಎಲ್ಲ ಹೆಣ್ಮಕ್ಳಿಗೂ ನಾನು ನಿನಗೆ ಮಾತ್ರ ನಂಗೆ ಸೀರೆ ಅಂದರೆ ಕ್ರೇಜು.
ಯೂಶಲಿ ಎಲ್ರಿಗೂ ಇಷ್ಟ ಇರುತ್ತೆ ಆಯಿತಾ. ಕೆಲವ್ರಿಗೆ ವೆಸ್ಟರ್ನ್ ವೇರ್ ಇಷ್ಟ ಆಗ್ಬೋದು, ಬಟ್ ನನಗಂತೂ
ಆ್ಯಕ್ಚುಲಿ ನನಗೂ ನೀನು ಸೀರೆ ಹಾಕೊಂಡ್ರೇ ಇಷ್ಟ ಆಗೋದು.
ಸುಮಾರು ಜನ ಕಮೆಂಟ್ ಮಾಡ್ತಾರೆ ಸೀರೆಯಲ್ಲಿ ಚೆನ್ನಾಗಿ ಕಾಣ್ತೀರಾ ಅಂದಾಗ. ಈಗ ನಮ್ ಈಗ ನೀನು ಯಾವುದೋ ಥರ ಒಂದು ಹಾಕಿರ್ತೀಯ ಅನ್ಕೋ, ಲೈಕ್ ಶರ್ಟ್ ವೇರ್ ಮಾಡ್ತೀಯಾ, ಟೀ ಶರ್ಟ್ ವೇರ್ ಮಾಡ್ತೀಯಾ,
ರಮ್ಯಾ ಒಂದು ಸಲ ಕೂರ್ಗಿ ಥರ ಹಾಕು, ಹೆಂಗೆ ಕಾಣ್ತೀಯ?
ಯಾಕೆ ಆಸೆ ಆಗ್ತಿದ್ಯಾ ನಿನಗೆ ನನ್ನ ಆ ಥರ ನೋಡಬೇಕು ಅಂತ?
ಹ್ಞೂ ಹೌದು.
ಓಕೆ, ಆಫ್ಟರ್ ಡೆಲಿವರಿ ಈ ಅದೇ ಥರ ಒಂದು ಮಾಡ್ಸೋಣ ಬಿಡು.
ವೇರ್ ಮಾಡಿ ಒಂದು ಫೋಟೋ ಶೂಟ್ ಮಾಡ್ಸೋಣ.
ಅಂದರೆ ಎಲ್ಲ ಥರ ಇರಬೇಕು, ಇನ್ನೇ ನಾರ್ತ್ ಕರ್ನಾಟಕ, ಕೂರ್ಗು.
ನೋಡಿ, ನನ್ನ ಗಂಡಂಗೆ ಏನೆಲ್ಲ ಆಸೆ, ನನ್ನನ್ನು ಕೂರ್ಗಿ ಥರ ನೋಡಬೇಕು ಅಂತ ಆಸೆ ಆಗ್ತಿದೆಯಂತೆ.
ಹ್ಞೂ
ಓಕೆ, ಆದಷ್ಟು ಬೇಗ ಅದ್ರದ್ದು ನೆಕ್ಸ್ಟ್ ಅಂದರೆ ಡೆಲಿವರಿ ಎಲ್ಲ ಆದಮೇಲೆ ಅಥರ್ವ ಶೂಟ್ ಮಾಡೋಣ, ಆಯಿತಾ? ಸ್ಯಾರಿ ನೋಡ್ಬಿಡಿ ಎಷ್ಟು ಚೆನ್ನಾಗಿದೆ. ಸೊ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಹಾಕಿರ್ತೀನಿ, ಬೇಕಿದ್ರೆ.
ಮ್ಯಾಕ್ಸಿಮಮ್ ಏನಪ್ಪ ಅಂದ್ರೆ ನಾನು ರಮ್ಮಿಂಗ್ ಬಂದಿರೋ ಕಾಮೆಂಟ್ಸ್ಗಳು ನೋಡ್ತಾ ಇರ್ತೀನಿ. ಕೆಲವೊಂದು ಶಾಪ್ಗೆ ಹೋಗಿ ಪರ್ಚೇಸ್ ಮಾಡಿರ್ತಾರೆ, ಅದ್ರದ್ದು ಲಿಂಕ್ ಕೇಳ್ತಿರ್ತಾರೆ.
ಹಾಂ ಹೌದು, ಸ್ಯಾರಿದು.
ಹಾಂ, ಇದು ಆನ್ಲೈನ್ ಇದೆ, ಚೆನ್ನಾಗಿದೆ ಸ್ಯಾರಿ, ಕ್ವಾಲಿಟಿನೂ ಚೆನ್ನಾಗಿದೆ.
ಬಟ್ ಇದು ಆನ್ಲೈನು, ನಾರಿ ಬೋಟಿಕ್ ಅಂತ ಅಂಗಡಿ. ಚೆನ್ನಾಗಿ ಒಂಥರ ಸಾಫ್ಟಾಗಿದೆ. ಸೊ ಏನು ಗೊತ್ತಾ, ಇವರೆಲ್ಲ ಹೊಸ್ದಾಗಿ ಬಿಸ್ನೆಸ್ ಶುರು ಮಾಡಿರೋಂಥ ಸಣ್ಣ ಪುಟ್ಟ ಬಿಸ್ನೆಸ್, ಮನೇಲೇ ಕುತ್ಕೊಂಡು ಕೆಲಸ ಮಾಡಬೇಕು ಅನ್ನೋ ಹೆಣ್ಮಕ್ಳು. ಸೊ ಹಾಗಾಗಿ ನಾವು ಹೆಲ್ಪ್ ಮಾಡೋಣ ನಮ್ಮ ಕೈಲಾದಷ್ಟು ಅಂತ ಅಂದ್ಬಿಟ್ಟು ಕೊಲ್ಯಾಬ್ರೇಷನ್ ಮಾಡ್ಕೊಡ್ತೀನಿ. ಇನ್ಸ್ಟಾಲಿ ಮಾಡ್ತೀನಿ ನಾನು. ಬ್ಲೌಸ್ ಸ್ಟಿಚ್ ಆಗಬೇಕು, ಸೊ ಸ್ಟಿಚಿಂಗು ಕೊಟ್ಬಿಡ್ತೀನಿ ಇವತ್ತು. ಹೋಗೋಣ?
ಓಕೆ,
ಮಮ್ಮಿ.
ಎಸ್, ಹೋಗೋಣ.
ನೀನು ಇನ್ಸ್ಟಾದಲ್ಲಿ ಕೊಲಾಬ್ರೇಷನ್ ಮಾಡೋಕ್ಕಿಂತ ಮುಂಚೆ ಇವ್ರು ಯಾರಾದರೂ ನಾಳೆ ಲಿಂಕ್ ಏನಾದರೂ ನೋಡಿ ತರಿಸ್ಕೊಂಡು ತರಿಸ್ಕೊಂಡು
ಹಾಂ, ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ ಲಿಂಕು. ನೆನ್ನೆ ಜುವೆಲ್ರಿ ಇದು ತೋರಿಸಿದ್ದೆ, ಅದು ಕೂಡ ಹಾಕಿದ್ದೀನಿ. ಹ್ಞೂ, ಸೀರೆ ಚೆನ್ನಾಗಿದ್ಯಾ?
ಮಮ್ಮಿಗೆ ಸೀರೆ ತಗೊಡಿ ಅಂದಲ್ಲ ಪಾಪು, ಪಾಪು ಮಮ್ಮಿಗೆ ಸೀರೆ ತಗೊಡಿ ಅಂತ ಕೇಳಿದ್ರಲ್ಲ ರಾತ್ರಿ, ತಗೋಟೆ ನೋಡಿ ಇವಾಗ ತಗೊಟ್ಟಿದ್ದೀನಿ
ಹಾಂ,
ನನ್ನ ಮಗ ಹೇಳ್ತಾನೆ ಡ್ಯಾಡಿ ಸೀರೆ ಬೇಕು ಅಂತ ಅಂದ. ಯಾಕೆ ಅಂತಂದ್ರೆ ಮಮ್ಮಿಗೆ.
ಪಾಪು, ಕೊಡ್ಸಿದ್ದೀನಿ ಮಮ್ಮಿಗೆ, ಆಯಿತಾ?
ಹೋಗೋಣ. ಚೆನ್ನಾಗಿದ್ಯಾ ಸ್ಯಾರಿ?
ಚಾನೆಲ್ ಮಮ್ಮಿ.
ಚೆನ್ನಾಗಿದೆ, ನೈಸ್.
ಹ್ಞೂ
ಅವನೇನೋ ಫುಲ್ ಡೀಪಾಗಿ.
ಅಜ್ಜಿ ಸೀರೆ.
ಅಜ್ಜಿ ಸೀರೆ ಅಜ್ಜಿಗಲ್ಲ ಅದು, ಮಮ್ಮಿಗೆ.
ಹ್ಞೂ.
ಅಜ್ಜಿ ಕೊಡ್ಸೋಣ, ಅಜ್ಜಿ ಕೊಡ್ಸೋಣ ಅದನ್ನ.
ಮಮ್ಮಿಗೆ ಮಗನೇ, ನಿನ್ನೆ ಅಮ್ಮಂಗೆ ಅಂದೈತಿ, ಈಗ ಅಜ್ಜಿಗೆ ತಗೊಡ್ಬೇಕು ಅಂತನಾ? ಆಯ್ತು ತಗೊಡೋದೆ ಬಿಡು.
ಅಜ್ಜಿ ಸೀರೆ ತನ್ನಬೇಕು.
ಆಯ್ತು, ಅಜ್ಜಿಗೂ ಸೀರೆ ತಗೊಬರೋಣ.
ಹ್ಞೂ
ಹ್ಮ್, ನಡೀರಿ ಈಗ ಸೌಮ್ಯ ಮಮ್ಮಿ ಮನೆಗೆ ಹೋಗೋಣ.
ಹ್ಞೂ.
ವಾಚ್ ಹಾಕೋಬಿಟ್ಟವನೇನೋ ಮತ್ತರ್ವ ತೋರ್ಸು.
ಹ್ಞೂ ಇಲ್ಲಿ ಇಲ್ಲಿ ಕಾಣುತ್ತೆ ನೋಡಿ, ಹಿಂಗೆ ಆ ಹಾಕೊಂಡಿದ್ದಾನೆ ವಾಚು. ಎಸ್, ಹಾಂ ಹೋಗೋಣ
ಹ್ಮ್,
ಹೂನಾ.
ಹೋಗೋಣ ಅನ್ನೋದು ಹಂಗೆ ವಾಚ್ ಅವನ್.
ಹೋಗೋಣ. ಅವನು ಆ್ಯಕ್ಚುಲಿ ಅವನು ಕ್ಯಾಮ್ರಾದಲ್ಲಿ ಬರೋದು ಅವ್ನು ನೋಡ್ಬೇಕು ಇಲ್ಲಿ ವಿಡಿಯೋ ಮಾಡೋದನ್ನು, ಅದಕ್ಕೆ ಬ್ಯಾಕ್ ಕ್ಯಾಮ್ರಾಯಿಂದ ಫ್ರಂಟ್
ಹ್ಮ್,
ಈ ವಾಚ್.
ಕ್ಯಾಮ್ರಾಗೆ ಬಂದೆ. ಹಾಂ ಆಯಿತು, ಓಕೆ, ಅವ್ರಿಗೆಲ್ಲ ಹೇಳ್ಬಿಡು.
ಇಲ್ಲಿ ನೋಡಿ ವಾಚ್. ಹಾಯ್ ಫ್ರೆಂಡ್ಸ್,
My friends.
ಎಲ್ರಿಗೂ ನಮಸ್ಕಾರ.
ನನ್ನ ನನ್ನ ವಾಚ್ ನೋಡಿ, ಗುಣವೇನ್ ಗೌಡ ವಾಚ್ ಅಂತೆ.
ಹ್ಯಾಪಿ ದೀಪಾವಳಿ.
ಸರಿ,
Happy Deepavali.
ಪಟಾಕಿ ಹೊಡೀರಿ,
ಪಟಾಕಿ ಹೊಡಿ.
ದೀಪ ಹಚ್ಚಿ,
ಸೇಫ್.
ದೀಪಾವಳಿ.
ಹ್ಞೂ
ಎಲ್ರಿಗೂ ಒಳ್ಳೇದಾಗ್ಲಿ.
ಇದು ಬಾಯ್.
ನಮಸ್ಕಾರ
ನಮಸ್ತೆ. ಓ
ಹ್ಞೂ
ನಮಸ್ಕಾರ.
ನಮ ಶಿವ.
ಓಂ ನಮಃ ಶಿವ.
ಓಂ ನಮಃ ಶಿವಾಯ. ಏ ನಡೀರಿ ಹೋಗೋಣ.
ಓಕೆ,
ಅಕ್ಕನ ಮನೆಗೆ ಬಂದ್ವಿ, ಕುತ್ಕೊಂಡು ಸ್ವಲ್ಪ ಚೆನ್ನಾಗಿ ಹರಟೆ ಹೊಡೆದಿದ್ದಾಯಿತು. ಅವಳು ಕೂಡ ಬೋರ್ ಆಗ್ತಿದೆ ಅಂತ ಹೇಳಿದ್ಲು. ಇವತ್ತು ಅವ್ರ ಮನೇಲಿ ಸ್ಪೆಷಲ್ ಏನಂದರೆ ಬಿಸಿಬೇಳೆಭಾತ್ ಮಾಡಿದ್ಲು, ನನ್ನ ಫೇವ್ರೇಟ್. ಬಟ್ ನಾವು ಮಧ್ಯಾಹ್ನ ಚೆನ್ನಾಗಿ ಬ್ಯಾಟಿಂಗ್ ಮಾಡಿದ್ದಾಗಿತ್ತಲ್ಲ, ಹಾಗಾಗಿ ನಾನು ಸ್ವಲ್ಪ ಬಾಕ್ಸಿಗೆ ಹಾಕ್ಬಿಡು, ನಾನು ನೈಟ್ ಡಿನ್ನರಿಗೆ ತಿನ್ಕೋತೀನಿ ಅಂತ ಹೇಳಿದೆ. ಅವಳು ನಂಗೆ ಬಾಕ್ಸ್ಗೆ ಹಾಕಿ ಕೂಡ ಇಟ್ಟಿದ್ಲು. ಹಾಗೆ ಇನ್ನೊಂದೇನೆಂದರೆ,
ಸೊ ಫ್ರೆಂಡ್ಸ್, ಹಾಗೆ ಆಗಲೇ ತೋರಿಸ್ನಲ್ಲ orange and pink combination sari blouse stitching ಕೊಟ್ಟು ಕಳಿಸ್ದೆ ಚಿಂಟು ಕೈಲಿ. ಈಗ ಇನ್ನೊಂದು ಸ್ಯಾರಿ ಆಲ್ರೆಡಿ ನಾನು ನಾಳೆ ಹಬ್ಬಕ್ಕೆ ಹಾಕೋಬೇಕು ಅಂತ ಸ್ಟಿಚಿಂಗ್ ಕೊಟ್ಟಿದ್ದೆ, ಅದ್ರದ್ದು ಬ್ಲೌಸ್ ರೆಡಿ ಆಗಿದೆ. ಸೊ ಇದೇನಿದು ನಮ್ರತ ಸ್ಯಾರಿನ ಅಂತ ನೀವು ಅನ್ಕೋತಾ ಇರ್ಬೋದು. ಆಕ್ಚುಲಿ ಇದು ಕ್ರೇಪ್ ಸಿಲ್ಕ್ ಅಲ್ಲ, ಇದು Dola silk.
Mummy, mummy.
ಈಗಂತೂ ತುಂಬಾನೇ ಟ್ರೆಂಡ್ ಇರುವಂತದ್ದು. ಏನ್ ಮಗ್ನೆ
Say Chandreno.
ಆಯ್ತು, ಕುತ್ಕೋ ಈಗ ನೀನು ಸೈಲೆಂಟ್ ಆಗಿ ಒಂದು ನಿಮಿಷ ಆಯ್ತಾ. ಈಗ ಮೋಸ್ಟ್ ಟ್ರೆಂಡಿಂಗ್ ಸ್ಯಾರಿ ಇದು, ತುಂಬಾನೇ ಚೆನ್ನಾಗಿದೆ. ಅಂಡ್ ಸೇಮ್ ನಮ್ರತ ವೇರ್ ಮಾಡಿದ ಸ್ಯಾರಿ ತರನೇ ಇದೆ. ಬಟ್ ನಿಮ್ಗೆ ಆ ಸ್ಯಾರಿ ಎಲ್ಲ ಈಗ ಒಂದು ಐದಾರು ಸಾವಿರ ಅನ್ಸುತ್ತೆ ಅಲ್ವಾ, ಆರ್ ಸಾವಿರ ಆರೂವರೆ ಸಾವಿರಕ್ಕೆಲ್ಲ ಸಿಗ್ತಾ ಇದೆ.
ಆರೂವರೆ ಏಳು.
ಇದು ನಮ್ಗೆ ಡೋಲಾ ಸಿಲ್ಕ್. ಸೊ ಕಡಿಮೆ ಪ್ರೈಸಲ್ಲಿ ಇದನ್ನ ತಗೋಬಹುದು. ಮತ್ತೆ ತುಂಬಾನೇ ಲೈಟ್ ವೆಯ್ಟ್ ಇದೆ, ಹಾಕೊಂಡ್ರೆ ಅದೇ ತರ ಕಾಣುತ್ತೆ. ಅದಕ್ಕೇನೆ ಇದೊಂಥರ ಇರ್ಲಿ ಅಂದ್ಬಿಟ್ಟು ಇದನ್ನ ನಾನು ತರಿಸ್ದೆ. ಬ್ಲೌಸ್ ಕೂಡ ಸ್ಟಿಚಿಂಗ್ ಆಗಿದೆ, ಗ್ರೀನ್ ಬರುತ್ತೆ.
Shampoo.
ನಾಳೆ ಹಬ್ಬಕ್ಕೆ ಇದನ್ನ ವೇರ್ ಮಾಡ್ಬೇಕು ಅನ್ಕೊಂಡಿದ್ದೀನಿ. ಇದನ್ನ ಹಾಕೊಂಡಾಗ ನಾಳೆ ವ್ಲಾಗ್ ಮಾಡ್ತೀನಲ್ಲ, ಅವಾಗ ಯಾವ ತರ ಕಾಣುತ್ತೆ ಏನು ಅಂತ ತೋರಿಸ್ತೀನಿ. ಇದು ಬಂದು ಸೌರ ಕಲೆಕ್ಷನ್ಸ್ ಪೇಜಲ್ಲಿ ತುಂಬಾ ಜನ ಕೇಳ್ತಾ ಇರ್ತೀರಾ, ಸೌರ ಕಲೆಕ್ಷನ್ ಪೇಜಲ್ಲಿ ಹೇಗೆ ಸ್ಯಾರಿ ಬುಕ್ ಮಾಡ್ಕೊಳ್ಳೋದು ಅಂತ ಅಂದ್ಬಿಟ್ಟು. ಅವ್ರ ಕಾಂಟ್ಯಾಕ್ಟ್ ನಂಬರ್, ವಾಟ್ಸಪ್ ಕಾಂಟ್ಯಾಕ್ಟ್ ನಂಬರ್ನು ಕೂಡ ನಾನು ಸ್ಕ್ರೀನ್ ಮೇಲೆ ಹಾಕಿರ್ತೀನಿ, ಮತ್ತೆ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಹಾಕಿರ್ತೀನಿ, ನೀವು ಬೇಕಿದ್ರೆ ಬೈ ಮಾಡ್ಬೋದು.
ಅಕ್ಕನ ಮನೆಯಿಂದ ನಮ್ಮ ಮನೆಗೆ ಬಂದು ದೇವ್ರಿಗೆ ದೀಪ ಹಚ್ಚಿ ಹೊಸ್ಲತ್ರ ಎಲ್ಲ ದೀಪ ಇಟ್ಟು ಹಾಗೆ ಅಮ್ಮನ ಮಾತಾಡ್ಸ್ಕೊಂಡು ಬರೋಣ, ಬೆಳಗ್ಗೆಯಿಂದ ಅಮ್ಮನ ಮಾತಾಡ್ಸೋಕ್ಕೆ ಆಗಿಲ್ವಲ್ಲ ಅಂದ್ಬಿಟ್ಟು ಅಮ್ಮನ ಮನೆಗೆ ಬಂದ್ವಿ. ಬರ್ತಿದ್ದಾಗೆ ಸಿಕ್ಕಾಪಟ್ಟೆ ಜೋರು ಮಳೆ ಶುರುವಾಯಿತು. ಏನೋ ದೀಪಾವಳಿ ಹಬ್ಬದಲ್ಲಿ ಹೇಳ್ತಾರಂತೆ, ಹಳ್ಳಿ ಕಡೆ ಎಲ್ಲ ಹೇಳ್ತಾರೆ, ಬೂದಿ ತೇಲ್ಕೊಂಡು ಹೋಗಬೇಕು, ಆ ಥರ ಮಳೆ ಬರುತ್ತೆ ಅಂತ ಅಂದ್ಬಿಟ್ಟು. ಸೊ ನಮ್ಮಮ್ಮ ಏನೋ ಹೇಳ್ತಾಯಿದ್ರು, ದೀಪಾವಳಿ ಹಬ್ಬದ ದಿನ ಪ್ರತಿ ವರ್ಷ ಮಿಸ್ ಮಾಡದೆ ಮಳೆ ಬಂದೇ ಬರುತ್ತೆ ಅಂತ, ಅಷ್ಟು ಜೋರು ಮಳೆ. ಇವತ್ತು ಶಿವು ಡ್ಯೂಟಿಗೆ ಹೋಗಿದ್ದಾನೆ, ಮೇ ಬಿ ಅವ್ನು ನೆನ್ಕೊಂಡು ಬರ್ತಾನೆ, ಇನ್ನೂ ಬಂದಿರಲಿಲ್ಲ, ನೆನ್ಕೊಂಡು ಬರ್ತಾನೆ ಅಂತ ನಾನು ಅಮ್ಮ ಟೆನ್ಷನ್ ತೊಗೋತಾ ಇದ್ವಿ. ಹಾಗೆ ನೆನ್ಕೊಂಡು ಬಂದ. ಸಿಕ್ಕಾಪಟ್ಟೆ ಜೋರು ಮಳೆ ಇದ್ದಿದ್ರಿಂದ ಅವ್ನು ಫುಲ್ಲು ಒದ್ದೆ ಆಗಿದ್ದ. ಸೊ ಫೈನಲಿ ನಮ್ಮ ಇವತ್ತಿನ ದಿನದ ಈ ಒಂದು ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. ಈ ಒಂದು ವ್ಲಾಗ್ ನಿಮ್ಮೆಲ್ರಿಗೂ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. Thank you, thank you so much.